ಟ್ಯೂಷನ್ ಮುಗಿಸಿಕೊಂಡು ಬೈಕ್ನಲ್ಲಿ ಮನೆಗೆ ವಾಪಸ್ ಹೋಗುವ ವೇಳೆ ಟ್ರಾಕ್ಟರ್ಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದ ಪರಿಣಾಮ ಮೂವರು ವಿದ್ಯಾರ್ಥಿಗಳು ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ ತಾಲೂಕಿನ ಗೇರ್ಹಳ್ಳಿ ಗೇಟ್ ಸಮೀಪದ ಚರ್ಚ್ ಮುಂಭಾಗ ನಡೆದಿದೆ. ಮೃತ ವಿದ್ಯಾರ್ಥಿಗಳನ್ನು ಚಿಕ್ಕಬಳ್ಳಾಪುರ ತಾಲೂಕಿನ ಅವಲಗುರ್ಕಿ ಗ್ರಾಮದ ನಿತಿನ್ 17, ದ್ವಿತೀಯ ಪಿಯುಸಿ ಬಿಜಿಎಸ್ ಶಾಲೆ, ನಿತೀಶ್ ಗೌಡ 17, ದ್ವಿತೀಯ ಪಿಯುಸಿ ಬಿಜಿಎಸ್ ಶಾಲೆ, ವೈಭವ್ 10ನೇ ತರಗತಿ ಗುಡ್ ಶೆಫರ್ಡ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದರು. ಬುಧವಾರ ಸಂಜೆ ಕಾಲೇಜು ಮುಗಿಸಿಕೊಂಡು ಟ್ಯೂಷನ್ಗೆ ಹೋಗಿ ನಂತರ ಮನೆಗೆ ಹೋಗುವಾಗ ಜವರಾಯನ ಹಟ್ಟಹಾಸಕ್ಕೆ ಮೂವರು ವಿದ್ಯಾರ್ಥಿಗಳು ಬಲಿಯಾಗಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಆಸ್ಪತ್ರೆ ಬಳಿ ಇಡೀ ಊರಿಗೆ ಊರೇ ಧಾವಿಸಿದ್ದು ಮೃತ ಬಾಲಕರ ಸಾವಿಗೆ ಕಣ್ಣೀರಾಕಿದ್ದಾರೆ. ನಗರದಿಂದ ಆಗಲಗುರ್ಕಿ ಗ್ರಾಮಕ್ಕೆ ಹೋಗುವ ವೇಳೆ ಗೇರಹಳ್ಳಿ ಸಮೀಪ ಕೆಟ್ಟು ನಿಂತಿದ್ದ ಜೆಸಿಬಿ ವಾಹನದ ಟೈರ್ ಅನ್ನು ಸಾಗಿಸಲು KA 40 TA 1154 tractor ರಸ್ತೆಯ ಪಕ್ಕದಲ್ಲೇ ನಿಂತಿತ್ತು. ಇದೇ ವೇಳೆ ಮುಂಬದಿಯಿಂದ ಬರುತ್ತಿದ್ದ ವಾಹನಗಳ ಹೆಡ್ ಲೈಟ್ನಿಂದ ಮುಂದೆ ಇರುವ ಟ್ರಾಕ್ಟರ್ಗೆ ಹಿಂಬದಿಯಿಂದ ಬೈಕ್ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಇಬ್ಬರು ಸಾವನ್ನಪ್ಪಿದ್ದಾರೆ. ಇನ್ನು ಓರ್ವ ಬಾಲಕ ಸಾವು ಬದುಕಿನ ಹೋರಾಟ ನಡೆಸುತ್ತಿದ್ದ ವೇಳೆ ಬೈಕ್ನಲ್ಲೇ ಬಾಲಕನನ್ನು ನಗರದ ಜೀವನ್ ಆಸ್ಪತ್ರೆಗೆ ರವಾನಿಸಲಾಗಿತ್ತು. ಆದರೆ ಆಸ್ಪತ್ರೆಗೆ ಬರುವ ವೇಳೆ ಮತ್ತೊಬ್ಬ ಬಾಲಕ ಸಹ ಸಾವನ್ನಪ್ಪಿರುವುದಾಗಿ ತಿಳಿದು ಬಂದಿದೆ. ಸ್ಥಳಕ್ಕೆ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣವನ್ನು ದಾಖಲಿಸಿಕೊಂಡು ಮೃತ ದೇಹಗಳನ್ನು ಜಿಲ್ಲಾಸ್ಪತ್ರೆಯ ಶವಗಾರಕ್ಕೆ ರವಾನಿಸಿದ್ದಾರೆ.